ನಮಸ್ಕಾರ ಸ್ನೇಹಿತರೆ, ಐಶ್ವರ್ಯ ಯಡಹಳ್ಳಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೇನು ದೀಪಾವಳಿ ಹಬ್ಬ ಬರ್ತಾ ಇದೆ ಅಲ್ವಾ, ಅದ್ರ ಸಂಬಂಧ ಮನೆಯಲ್ಲಿ ಸಿಹಿ ತಿಂಡಿಗಳನ್ನು ಮಾಡ್ಕೋಬೇಕಂತ ಮಾಡೀನ್ರಿ. ಹಾಗಾಗಿ ಇವತ್ತಿಂದ ನಾನು ಶೇಂಗಾದ ಉಂಡೆ ಮಾಡೋಕ್ಕೆ ಶುರು ಮಾಡಿದ್ದೀನಿ. ನಾನು ತಗೊಂಡಿರೋದು ಅರ್ಧ ಕೆ ಜಿ ಶೇಂಗಾ, ಅದ್ರ ಸಿಹಿ ತಕ್ಕಂತೆ ಬೆಲ್ಲ, ತುಪ್ಪ, ಅದರ ಅಳತೆ ತಕ್ಕಂತೆ ಮತ್ತು ಸ್ವಲ್ಪ ಏಲಕ್ಕಿ ಪೌಡರನ್ನು ಶುರು ಮಾಡ್ತಾ ಇದ್ದೀನಿ. ಇವಾಗ ಉಂಡೆ ಮಾಡೋಕ್ಕೆ ಶುರು ಮಾಡೋಣ. ನಾನು ಶೇಂಗಾ ಇದು ಮಾಡಿಕೊಂಡು ಗ್ಯಾಸ್ ಹಚ್ಕೊಂಡಿದ್ದೀನಿ. ಶೇಂಗಾ ಹುರಿತಾ ಇದ್ದೀನಿ ಇವಾಗ. ಅದನ್ನು ಸಣ್ಣ ಉರಿಲಿ ಇಟ್ಕೊಂಡು ಹುರಿಬೇಕು. ಕೈ ಬಿಡಲಾರ್ದನೆ ಹಾಗೆ ಇದು ಮಾಡ್ತಾ ಇರಬೇಕು. ನೋಡಿ, ಈಗ ಈ ಶೇಂಗಾ ಹುರ್ಕೋತಾ ಇದ್ದೀನಿ. ಸಣ್ಣ ಉರಿಲಿಟ್ಟು ಹುರಿಬೇಕು, ಯಾಕೆ ಒಂದು ಹೊತ್ತಿರಬಾರ್ದು. ಹೊತ್ತಿದ್ರೆ ಅದು ಉಂಡೆ ಸರಿ ಬರಲ್ಲ ಬಾಯಲ್ಲಿ. ನೀಟಾಗಿ ಚೆನ್ನಾಗಿ ಹುರ್ಕೋಬೇಕು, ಎಲ್ಲನೂ ಒಂದೇ ಸಮನೆ ಬರೋ ಥರ ಹುರಿಬೇಕು. ನೋಡಿ, ಹಿಂಗಾಗಿದೆ ಇವಾಗ. ಇದೇ ಥರ ಶೇಂಗಾವನ್ನು ಹುರ್ಕೋಬೇಕು, ಎಲ್ಲನೂ ಒಂದೇ ಥರ ಬರುತ್ತೆ. ಹಿಂಗಾದರೆ ನೀಟಾಗಿ ಉಂಡೆ ಚೆನ್ನಾಗಿ ಬರ್ತವೆ. ಈ ಹುರಿದದ್ದಾಗಿದೆ, ನಿಮಗೆ ಆಮೇಲೆ ಸಿಗ್ತೀನಿ ನಾನು. ಈಗ ಶೇಂಗಾ ಹುರ್ಕೊಂಡು ಅಲ್ಲೆಲ್ಲ ಸಿಪ್ಪೆ ತೆಗೆದು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನು ಪುಡಿ ಮಾಡ್ಕೊಂಡು ಬರ್ತೀನಿ. ತುಂಬ ಸಣ್ಣಗೆ ರುಬ್ಬಾರ್ದು. ಈ ಥರ ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ಇದನ್ನ ಈ ಥರ ಶೇಂಗಾನ ಸಣ್ಣಗೆ ತುರಿ ತುರಿ ಮಾಡ್ಕೊಂಡಿದ್ದೀನಿ. ಅದ್ರ ನಾನು ಅಳತೆ ತಕ್ಕಂತೆಯೇ ಬೆಲ್ಲವನ್ನು ಹಾಕೋತಿದ್ದೀನಿ. ಎರಡು ಎರಡೂವರೆ ಹಾಕೋತಾ ಇದ್ದೀನಿ ಹಾಕ್ತಾ ಇದ್ದೀನಿ. ಅದಕ್ಕೆ ಅಳತೆ ತಕ್ಕಂತೆ ಸ್ವಲ್ಪ ತುಪ್ಪ, ಎರಡು, ಮೂರು, ನಾಲ್ಕು. ನಾನು ಗ್ಯಾಸ್ ಹಚ್ತಾ ಇದ್ದೀನಿ. ಇವಾಗ ಒಂದು ಬೆಲ್ಲನ ಪಾಕ್ ಮಾಡ್ಕೊತೀನಿ.
ಸಣ್ಣ ಉರಿಯಲ್ಲಿ ಇದನ್ನು ಪಾಕ ಮಾಡ್ಕೊತೀನಿ. ಒಂದು ಗಂಟಾಗ್ಲಾರ್ದಂಗೆ ಎಳೆ ಸಣ್ಣಂಗೆ ಎಳೆ ಎಳೆ ಬರ್ಬೇಕು ಅದಕ್ಕೆ. ಬೆಲ್ಲ ಪೂರ್ತಿ ಕರಗಲಿದು. ಬೆಲ್ಲ ಈ ಥರ ಪಾಕ ಬಂದಾಗ ಇದು ಉಂಡೆ ಕಟ್ಟೋಕೆ ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ಅದು ಪಾಕ ರೆಡಿಯಾಗಿದೆ. ಶೇಂಗಾ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಾಕೋತೀನಿ ನೋಡ್ರಿ, ಈಗ ಈಟು ಈಟು ಸ್ವಲ್ಪ ಸ್ವಲ್ಪ ಹಾಕೋತೀನಿ ಹಂಗೆ ಶೇಂಗಾ ಪೌಡ್ರ್ ಅದಕ್ಕೆ. ಇದನ್ನು ಗ್ಯಾಸ ಆಫ್ ಮಾಡ್ಕೋತೀನಿ. ಆಫ್ ಮಾಡ್ಕೊಂಡು ಇದು ಶೇಂಗಾದ ಸರಿ ಆಯಿತು. ಕೈ ಬಿಡಲಾರ್ದನ ನೀಟಾಗಿ ಕಲಿಸ್ಕೋಬೇಕು ರೀ. ಈ ಥರ ಬಂತು. ಆಮೇಲೆ ನಾನು ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಉದುರಿಸ್ತಾಯಿದ್ದೀನಿ. ಸ್ವಲ್ಪ ಗಟ್ಟಿ ಆದ್ರೆ ನೀವು ಮ್ಯಾಪ್ ಮ್ಯಾಲ ತುಪ್ಪ ಹಾಕೋಬೇಕ್ರಿ. ಇಲ್ಲ ನೀಟಾಗಿ ಚಲೋ ಬಂದೈತಂದ್ರೆ ಏನು ಹಾಕೊಳ್ಳೋದು ಅವಶ್ಯಕತೆ ಇಲ್ಲರಿ. ಹ್ಞೂ ಇವಾಗೆಲ್ಲ ಸರಿ ಆಯ್ತು ನೋಡ್ರಿ. ಕೆಳಗೆ ಇಳಿಸಿ ತಣ್ಣಗೆ ಹಾಕಿ ಬಿಟ್ಬಿಟ್ಟು ಉಂಡೆ ಮಾಡಾಕ್ತೀನಿ. ಒಂದು ಐದು ನಿಮಿಷ ಬಿಟ್ಟು ನಿಮಗೆ ಸಿಗ್ತೀನಿ ರೀ ಮತ್ತೆ ನಾನು.
ಹ್ಞೂ.
ಇವಾಗ ತಣ್ಣಗೆ ಮಾಡ್ಕೊಳಕ್ಕೆ ಹಾಕೊಂಡು ನೋಡ್ರಿ. ಇವಾಗ ನಾನು ಉಂಡೆ ಕಟ್ತೀನಿ. ಇನ್ನು ಸ್ವಲ್ಪ ಬಿಸಿದ್ದಾಗ ಕಟ್ಟಿದ್ರೆ ಉಂಡೆ ಚಲೋ ಬರ್ತಾವ್ರಿ ಇವು. ಉಂಡೆ ಕಟ್ತಿದ್ದೆ ನೋಡ್ರಿ. ಈಗ ಸ್ವಲ್ಪ ಬಿಸಿ ಐತಿ, ತಣ್ಣಗೆ ಮಾಡ್ಕೋತ ಉಂಡೆ ಕಟ್ಬೇಕ್ರಿ ಅದನ್ನ. ಬೆಲ್ಲದ ಹಾಗೆ ಅದು ಬಿಸಿ ಇರ್ತೈತಿ, ನೋಡ್ಕೊಂಡು ಹುಷಾರಾಗಿ ಉಂಡೆ ಕಟ್ಟ.
ಬಿಸಿ ಇದೆ, ಸ್ವಲ್ಪ ಆರಿಸ್ಕೊಂಡು ಆರಿಸ್ಕೊಂಡು ಉಂಡೆ ಕಟ್ಟೊಂಡ್ರದನ್ನ. ಇವಾಗ ತಣ್ಣಗಾಗೈತೆ ನೋಡ್ರಿ, ಉಂಡೆ ಕಟ್ತಾ ಇದ್ದೀನಿ ಇವಾಗ. ಚೆಂದಾಗಿ ಎಲ್ಲ ನೀಟಾಗಿ ಪಾಕ ಸರಿ ಇದೆ. ಈ ಥರ ಮಾಡಿಕೊಂಡೆ ರವೆ ಶೇಂಗಾ ಉಂಡೆ ಮಾಡೋದ್ರಲ್ಲಿ ಚೆನ್ನಾಗಿ ಬರ್ತೈತೆ ರೀ ಇದು. ಹ್ಞೂ ನೋಡಿರಿ, ನನ್ನ ಶೇಂಗಾ ಉಂಡೆ ಮಾಡೋದು ಮುಗೀತು. ಅರ್ಧ ಕಿಲೋಕ್ಕೆ ಇಷ್ಟು ಉಂಡೆ ಅದು ನೋಡ್ರಿ. ದೀಪಾವಳಿ ಹಬ್ಬಕ್ಕೆ ಉಂಡೆ ರೆಡಿ ಅದು ನೋಡ್ರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.